ಬಂಧಿಸಿರ್ತಕ್ಕಂಥದ್ದು ಖಂಡನೀಯ. ಹಾಗಾಗಿ ಇಡೀ ರಾಜ್ಯದಾದ್ಯಂತ ಅದು ಕೇವಲ ಈಗ ಚನ್ನರಾಯಪಟ್ಟಣ ದೇವನಹಳ್ಳಿ ಹೋರಾಟವಾಗಿ ಇಲ್ಲ, ಇಡೀ ರಾಜ್ಯದ ಹೋರಾಟವಾಗಿ ಇವತ್ತು ಸಂಯುಕ್ತ ಕರ್ನಾಟಕ ತಗೊಂಡೋಗಿದೆ. ಹಾಗಾಗಿ ಈ ಹೋರಾಟ ಇನ್ನೂ ಗಟ್ಟಿ ಆಗ್ತದೆ. ಹಾಗಾಗಿ ಸರ್ಕಾರ ಅದನ್ನು ಅರ್ಥ ಮಾಡ್ಕೊಂಡು ಕೂಡಲೇ ಒಂದು ಕಳೆದ ಏನು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಒಂದು ಗಡುವನ್ನು ಕೊಟ್ಟಿದೆ, ಅಷ್ಟರೊಳಗಡೆ ಈ ಒಂದು ವಾಪಸ್ ಪಡಿಬೇಕು, ಈ ಬಂಧನವನ್ನು ನಾವು ಖಂಡಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತೀವಿ.
ಸರ್, ವಾಪಸ್ ಪಡೆದಿದ್ರೆ ಮುಂದಿನ ನಡೆ ಹೇಗಿರುತ್ತೆ?
ಹೋರಾಟ ಮುಂದುವರಿತದೆ, ಹೋರಾಟ ಮುಂದುವರಿತದೆ, ಹೋರಾಟ ಇನ್ನು ಮತ್ತೆ ಗಟ್ಟಿ ಆಗ್ತದೆ.
ಸಾಕಷ್ಟು ಪ್ರಗತಿಪರರು, ದಲಿತ ಸಂಘಟನೆಗಳು, ವಿಚಾರವಂತರು, ಹೋರಾಟಗಾರರು, ರೈತರು ಎಲ್ಲರನ್ನು ಘಟನೆಯನ್ನ ಖಂಡಿಸಿದ್ದಾರೆ. ಈ ಕೂಡಲೇ ಏನು ನಿನ್ನೆ ಬಂಧಿಸಿದ್ದಾರೆ ಅವ್ರನ್ನ ಕೂಡಲೇ ಬಿಡುಗಡೆ ಮಾಡಬೇಕು. ಮತ್ತು ಎಲ್ಲ ರಾಜಕೀಯಗಳ ಮುಖವಾಡಗಳು ಕಳಿಸಿದೆ. ಈಗ ಕಾಂಗ್ರೆಸ್ ಇದ್ದಾಗ ಒಂದು ನಿಲುವು, ಬಿಜೆಪಿ ಇದ್ದಾಗ ಒಂದು ನಿಲುವು, ಜೆ ಡಿ ಎಸ್ ಇದ್ದಾಗ ಒಂದು ನಿಲುವು. ನಿಮಗೆ ಏನಾದ್ರು ನಿಜವಾಗ್ಲೂ ಪ್ರಾಮಾಣಿಕತೆ ಇದ್ರೆ ಮೂರು ಪಕ್ಷಗಳನ್ನು ಈ ರೈತರ ಬಗ್ಗೆ ಕಾಳಜಿ ಒಂದು ತುರ್ತು ಸಭೆಯನ್ನ ಕರೆದು ಸಸೆ ಸೆಷನ್ನಲ್ಲಿ ತೀರ್ಮಾನ ತಗೊಳ್ಬೇಕಾದ್ರೆ, ರೈತ ವಿರೋಧ ರೈತರ ವಿರೋಧವಾಗಿ ರೈತರ ಹಕ್ಕನ್ನ ಕಿತ್ಕೊಳ್ಳೋದಲ್ಲ, ಇದು ಜನ ವಿರೋಧಿ.
ಹೇಳಿದ್ದೀನಿ, ಅದನ್ನ ಮಾಡಿದ್ದೀನಿ ಅಂತಕ್ಕಂತ ಒಂದು ಅಧಿಕಾರಯುತವಾದ ಜಾಹೀರಾತನ್ನ ಕೊಡ್ತಾರೆ. ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಒಂದು ಪ್ರಶ್ನೆ ಈ ಸಭೆಯ ಮುಖಾಂತರ ಕೇಳೋದಕ್ಕೆ ಇಷ್ಟಪಡ್ತೀವಿ. ಏನಪ್ಪಾ ಅಂದ್ರೆ, ಈ ಹಿಂದೆ ಎರಡ್ ಸಾವಿರದ ಇಪ್ಪ ಇಪ್ಪತ್ತೆರಡರಲ್ಲಿ ಚುನಾವಣೆಗೆ ಮುಂಚೆ ಏನು ಡೆಲ್ಲಿನಲ್ಲಿ ಮೂರು ವಿವಾದಾತ್ಮಕವಾದ ಕೃಷಿ ಕಾಯ್ದೆಗಳ ವಿರುದ್ಧ ಸಂಯುಕ್ತ ಕಿಸಾನ್ ಹೋರಾಟ ಬಹಳ ತಿಂಗಳುಗಳ ಕಾಲ ನಡೆದು ನೂರಾರು ಜನ ತಮ್ಮ ಬಲಿದಾನವನ್ನ ಮಾಡಿದರು. ಆ ಬಲಿದಾನದ ಒತ್ತಡದಿಂದಾಗಿ ಕೇಂದ್ರ ಸರ್ಕಾರ ಆ ಕೃಷಿ ಕಾಯ್ದೆಗಳನ್ನ ವಾಪಸ್ ತಗೊಳ್ತು. ಅಲ್ಲಿಗೆ ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ ಅವರು ಹೋಗಿದ್ರು, ಕಾಂಗ್ರೆಸ್ಸಿನ ಅನೇಕ ಮುಖಂಡರು ಹೋಗಿದ್ರು. ಚುನಾವಣೆಗೆ ಮುಂಚೆ ಮಾನ್ಯ ಸಿದ್ದರಾಮಯ್ಯನವರು ದೇವನಹಳ್ಳಿ ನಡೆದಂತ ಭೂ ಹೋರಾಟಕ್ಕೆ ಏನ್ ಮೂರು ವರ್ಷ ಚಿಲ್ಲರೆ ನಿರಂತರವಾದ ಒಂದು ಹೋರಾಟ ಮಾಡ್ತಕ್ಕಂಥದ್ದು ಅಂದ್ರೆ ಅಷ್ಟೊಂದು ಇದಲ್ಲ, ಬಹಳ ತ್ರಾಸದಾಯಕವಾದ ವಿಚಾರ. ಮೂರುವರೆ ವರ್ಷ ನಡೆದಂತ ಆ ಭೂ ಹೋರಾಟದಲ್ಲಿ ಭಾಗವಹಿಸಿದಂತ ಸಿದ್ದರಾಮಯ್ಯನವರು ಹೇಳಿದ್ರು, ನಮ್ ಸರ್ಕಾರ ಬಂದ ತಕ್ಷಣ ಈ ಅಧಿಸೂಚನೆಯನ್ನ ಕೈ ಬಿಡ್ತೀವಿ. ಇದು ಒಂದು.